ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ಗೆ ಸ್ವಾಗತ. ಸೊ ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ 12ನೇ ಕಂತಿನ ಹಣ ಈಗಾಗಲೇ ಬರಬೇಕಾಗಿತ್ತಲ್ವಾ ನಿಮಗೆ. ಸೊ ಇನ್ನೂ ಕೂಡ ಬಂದಿಲ್ಲ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಲೇಬೇಕು ವೀಕ್ಷಕರೇ. ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಯಾವಾಗ ಜಮಾ ಆಗುತ್ತೆ, ಸೊ Laxmi hebbalkar ಅವರು ಯಾವಾಗ ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ತಾರೆ. ಸೊ 2000 ರೂಪಾಯಿ ಮತ್ತು 2000 ರೂಪಾಯಿ ಒಟ್ಟಿಗೆ ಹಣ ಜಮಾ ಆಗುತ್ತಾ ಅಥವಾ 2000 ರೂಪಾಯಿ ಮಾತ್ರ ಜಮಾ ಆಗುತ್ತಾ, ಯಾವಾಗ ಜಮಾ ಆಗತ್ತೆ ನಮ್ಗೆ ಹೇಳಿಬಿಡಿ, ಸುಮ್ಮನೆ ಕೇಳಿ ಕೇಳಿ ಸಾಕಾಗುತ್ತೆ ಅನ್ನುವಂಥವ್ರು. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಸೊ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಲಿಕ್ಕೆ ಬಯಸ್ತೀನಿ. ಸೊ ಯಾಕಪ್ಪ ಇವರು ಕಂಗ್ರ್ಯಾಚುಲೇಷನ್ಸ್ ಅಂತ ಇದ್ದಾರೆ, ನಮಗೇನು ಹಣ ಬಂದಿದೆಯಾ ಅಂತ ನೀವು ಅನ್ಕೋಬಹುದು. ಸೊ ನಿನ್ನೆನೆ ಇಲ್ಲಿ ನೋಡಿ, ಆಗಸ್ಟ್ 30, 2023. ಸೊ ಇಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭಿಸುವಂತಹ ದಿನ ಆಗಿತ್ತು. ಸೊ ಇಂದಿಗೂ ನಿನ್ನೆಗೆ ಒಂದು ವರ್ಷ ಆಯಿತು ವೀಕ್ಷಕರೇ. ಸೊ ನಿಮ್ಮೆಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ಬೋದು. ಸೊ ಇದುವರೆಗೂ ಕೂಡ 11 ಕಂತುಗಳು ಮಾತ್ರ ಬಂದಿರುವಂಥದ್ದು. 12ನೇ ಕಂತಿನ ಹಣ ಸೊ ಬರಲಿಕ್ಕೆ ಪ್ರಾರಂಭಿಸವಾಗಿದೆ. ಸೊ 5ರಿಂದ ಕೇವಲ 7% ಹಣ ಒಂದು ಜನರಿಗೆ, ಮಹಿಳೆಯರಿಗೆ ಮಾತ್ರ ಹಣ ಬರ್ತಾ ಇದೆ. ಸೊ ಇನ್ನು ಬಹಳಷ್ಟು ಮಹಿಳೆಯರು ಸಿಗ್ತಾ ಇದಾರಂತೆ. ಈ ಒಂದು 16,000 ಮಹಿಳೆಯರು ಏನು ಒಂದು IT returns ಅಲ್ಲಿ ಸಿಕ್ಕಿದಾರಲ್ಲ, ಸೊ ಇನ್ನೂ ಕೂಡ ಸಿಗ್ತಾ ಇದ್ದಾರೆ. ಸೊ ಅದಕ್ಕೊಂದು ಸ್ವಲ್ಪ ನಿಮಗೆ ಲೇಟ್ ಆಗ್ತಾ ಇದೆ ಅಷ್ಟೇ, ಮತ್ತೇನಿಲ್ಲ. ಸೊ ಈ ಒಂದು 11ನೇ ಕಂತಿನ ಹಣ 16,000 ಮಹಿಳೆಯರಿಗೂ ಕೂಡ ಹೋಗಿತ್ತು. ಒಂದು ತೆಗೆದಾಕಿರುವಂತಹ 16,000 ಮಹಿಳೆಯರು ಏನಿದಾರಲ್ಲ, ಸೊ ಅವ್ರಿಗೂ ಕೂಡ ಹೋಗಿತ್ತು. ಸೊ ಅವರ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಶನ್ ಮತ್ತೆ ಮಾಡ್ತಾ ಮಾಡ್ತಾ ಮತ್ತು ಹೆಚ್ಚಿನ ಒಂದು ಮಹಿಳೆಯರು ಸಿಗ್ತಾ ಇದಾರಂತ. ಸೊ ಅದಕ್ಕೋಸ್ಕರ ಸೊ ಅಂತಹ ಮಹಿಳೆಯರನ್ನ ತೆಗೆದಾಕ್ಬಿಟ್ಟು ಉಳಿದ ಮಹಿಳೆಯರಿಗೆ ಮಾತ್ರ ಹಣ ಜಮಾ ಮಾಡಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಮತ್ತೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ Laxmi hebbalkar ಅವರು ಸೊ ಒಟ್ಟಿಗೆನೆ ಬರುತ್ತೆ ಅಂತ ಹೇಳಿದ್ದಾರೆ. ಅದಂತೂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗಾಗಲೇ CM ಅವರ ಹತ್ರ ಮಾತನಾಡಿದ್ದೀನಿ. ಸೊ ಇನ್ನು ಒಂದು ವಾರದ ಒಳಗಾಗಿನೇ ಎಲ್ಲರ ಖಾತೆಗೆ ಜಮಾ ಮಾಡ್ತೀವಿ, ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಟ್ಟಿಗೆ 100% ಜಮಾ ಮಾಡಲ್ಲ, 4,000 ರೂಪಾಯಿ ನಿಮಗೆ ಜಮಾ ಮಾಡಲ್ಲ, 2,000 ರೂಪಾಯಿ 2,000 ರೂಪಾಯಿ ಈ ರೀತಿ ಹಣ ಬರೋದು. ಆದರೆ 4,000 ರೂಪಾಯಿ ಅಂತೂ ಒಟ್ಟಿಗೆ ನಿಮಗೆ ಜಮಾ ಆಗುವಂಥದ್ದಿಲ್ಲ ವೀಕ್ಷಕರ. ಸೊ ಅವ್ರು ಹೇಳಿದ್ದಾರೆ, ಆದರೂ ಸಹಿತ ಆ ರೀತಿ ಮಾಡೋದಿಲ್ಲ. 2,000 ರೂಪಾಯಿ ನಿಮಗೆ ಜಮಾ ಆಗುತ್ತೆ, ಮತ್ತೆ ಉಳಿದ ಒಂದು ವಾರ ಬಿಟ್ಟು ಮತ್ತೆ 2,000 ರೂಪಾಯಿ ಈ ರೀತಿ ಒಂದು ನಿಮಗೆ 4,000 ರೂಪಾಯಿ ಹಣ ಜಮಾ ಆಗುತ್ತೆ ವೀಕ್ಷಕರ. ಸೊ ಇಷ್ಟು ಅಂತೂ ಮಾಹಿತಿ ಬಂದಿದೆ, ಹೇಳಿಕೆ ಬಂದಿದೆ. ಸೊ ಅವರಂತೂ ಹೇಳಿದ್ದಾರೆ, ಈಗ ಒಂದು ಅಮೌಂಟನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಸೊ ಈಗ ಒಂದು ಸ್ಪಷ್ಟನೆಯನ್ನು ಒಂದು ಸಚಿವೆ ಕೊಟ್ಟಿರುವಂಥದ್ದು, ಆದರೆ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇಲ್ಲ ಅನ್ನುವಂಥದ್ದೇ ಈಗ ಕ್ವಶನ್ ಆಗಿರುವಂಥದ್ದು. ಈಗ ಹಂತ ಹಂತವಾಗಿ ಅಮೌಂಟ್ ಬಿಡಲಿಕ್ಕೆ ಟೈಮ್ ಅಂತೂ ಬೇಕು. ಅವ್ರು ಮೊದಲೇ ಒಂದು ಮಾಧ್ಯಮದಲ್ಲಿ ಹೇಳಿಬಿಟ್ಟಿದ್ದಾರೆ. ಸೊ ನಮಗೆ ಈಗ ನೋಡಿ, ಈ ಒಂದು ರೈತರಿಗೆ ಒಂದು ತಿಂಗಳಾನುಗಟ್ಟಲೆ ಓಡಾಡ್ತಾರೆ ಒಂದು ಏನು ಸಬ್ಸಿಡಿ ಮುಖಾಂತರ ಹಣವನ್ನು ತೆಗೆಸ್ಕೊಳ್ಳಿಕ್ಕೆ. ಅಲ್ಲಿ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇಲ್ಲ ಅಂದ್ರೆ ಅವ್ರಿಗೆ ಒಬ್ಬೊಬ್ಬರಿಗೆ ಹಣ ಕೂಡ ಸಿಗಲ್ಲ. ಸೊ ಅಂತಹ ಒಂದು ಸಂದರ್ಭದಲ್ಲಿ ನಾವು ಪ್ರತಿ ತಿಂಗಳನ್ನು ಕೂಡ ಈಗ ಬ್ಯಾಂಕ್ನಲ್ಲಿ 10 ಕೋಟಿ ವ್ಯವಹಾರ ಮಾಡಬೇಕಂದ್ರೆ ಒಂದು ಸರ್ವರ್ ಇಶ್ಯೂ, ತಾಂತ್ರಿಕ ದೋಷ ಸುಲಭವಾಗಿ ಆಗತ್ತೆ. ಆದರೆ ನಾವು 2,400 ಕೋಟಿ, 2,600 ಕೋಟಿ ಪ್ರತಿ ತಿಂಗಳು ಕೂಡ ಈ ಒಂದು ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತೀವಿ. ಮತ್ತು ಸರ್ವರ್ ಇಶ್ಯೂ, ತಾಂತ್ರಿಕ ಇಶ್ಯೂ ಆರಾಮಾಗಿ ಇಷ್ಟು ಬಂದೇ ಬರುತ್ತೆ. ಇದನ್ನು ಈ ಗವರ್ನರ್ಸ್ ಅವರು ತೆಗೆದಾಕ್ತಾ ಇರ್ತಾರೆ, ಅದನ್ನು ಪ್ರಾಬ್ಲಮ್ಸನ್ನು ನೋಡ್ಕೋತಾ ಇರ್ತಾರೆ. ಸೊ ಇಂಥದ್ದೆಲ್ಲನೂ ಕೂಡ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ. ಸೊ ಆದರೆ ಅಮೌಂಟ್ ಹಾಕ್ಲಿಕ್ಕೆ ಒಂದು 15ರಿಂದ 25 ದಿನ ಆದರೂ ಬೇಕೇ ಬೇಕು ಅಂತ ಒಂದು ಸ್ಪಷ್ಟನೆಯನ್ನು ಕೇಳಿರುವಂಥದ್ದು ಒಂದು Laxmi hebbalkar ಅವರು. ಸೊ ಹಾಗಾದರೆ ಅವರಿಗೆ ಟೈಮ್ ಬೇಕು. ಈಗ ನೋಡಿ, ಹಾಕಿ 15 ದಿನ ಆಗಿರಲ್ಲ. ಸೊ ಮತ್ತೆ ಮುಂದಿನ ತಿಂಗಳ ಅಮೌಂಟ್ ಯಾವಾಗ ಬರುತ್ತೆ ಅಂತ ಕೇಳ್ತಾರೆ. ಸೊ ಆವಾಗ ನಾವೇನು ಮಾಡ್ಲಿಕ್ಕೆ ಬರಲ್ಲ. ಸೊ ಈಗ ನೋಡಿ, ಮೊದಲು ಯಾರಿಗೆ ಅಮೌಂಟ್ ಬಂದಿರುತ್ತೆ, ಸೊ ಅವ್ರಿಗೆ ಇನ್ನೂ ಕೂಡ ಒಂದು ವಾರ ಆಗಿರಲ್ಲ, ಮುಂದಿನ ಕಂತು ಕೇಳ್ತಾರೆ. ಆದರೆ ಇನ್ನೂ ಕೂಡ ಹಣ ಹೋಗಲ್ದವರಿಗೆ ಅವ್ರಿಗೂ ಕೂಡ ಹೋಗ್ಬೇಕಲ್ವಾ? ಸೊ ಅದಕ್ಕೋಸ್ಕರ ಟೈಮ್ ಹಿಡಿಯುತ್ತೆ. ಎಲ್ಲರಿಗೂ ಕೂಡ ಕ್ಲಿಯರ್ ಆದ ತಕ್ಷಣ ಮತ್ತೊಂದು ಕಂತು ಬಿಡುಗಡೆ ಮಾಡ್ತೀವಿ ಅಂತ ಈ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಹಾಗಾದರೆ 11ನೇ ಕಂತಿನ ಹಣ ಆದರೂ ಎಲ್ಲರಿಗೂ ಮುಟ್ಟಿದೆ, ಯಾರಿಗೆ ಬಂದಿಲ್ಲ ನೋಡಿ. ಸೊ ನಾನು ನಿಮಗೆ ಹೇಳಿದ್ದೀನಿ, ಪ್ರತಿಯೊಬ್ಬರು ಕೂಡ ಈ ಒಂದು ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವೋ ಚೆಕ್ ಮಾಡ್ಕೊಳ್ಳಿ, ಗೃಹಲಕ್ಷ್ಮಿ ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಕೂಡ ಏನಾದರೂ ಈ ರೀತಿಯಾಗಿ IT returns, ಆದಾಯ ತೆರಿಗೆ ಕಟ್ಟುವವರು ಅಂತ ಬರ್ತಾ ಇದ್ರೆ ನೀವು ಕಟ್ತಾ ಇರಲ್ಲ. ಓಕೆ, ನಾನು ಕೇಳ್ತಾ ಇದ್ದೀನಿ, ನೀವು ಕಟ್ತಾ ಇರಲ್ಲ, ಆದರೂ ಸಹಿತ ಅಲ್ಲಿ ಬರ್ತಾ ಇರತ್ತೆ. ಆ ರೀತಿ ಪ್ರಾಬ್ಲಮ್ ಉಂಟಾಗಿದ್ದೆ ಆದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಬರಲ್ಲ ವೀಕ್ಷಕರೇ. ಸೊ ಒಂದು BPL ration card ಕೂಡ ರದ್ದಾಗಿದ್ವಿ ಇಲ್ವೋ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಡಾಕ್ಯುಮೆಂಟ್ಸ್ಗಳು ರೆಡಿ ಒರಿಜಿನಲ್ ಇರೋದಿಲ್ಲ. ಸೊ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಕೂಡ ಸಾಕಷ್ಟು ಫಲಾನುಭವಿಗಳು ಮಾಡಿಸಿದ್ದಾರೆ. ಸೊ ಅಂಥದ್ರಲ್ಲಿ ನಿಮ್ಮ ಹೆಸರು ಕೂಡ ಸೇರ್ಪಡೆ ಆಗಿದ್ರೆ ನಿಮ್ಮದು ಕೂಡ ರದ್ದು ಮಾಡ್ತಾರೆ. ಮತ್ತು ಗೌರ್ಮೆಂಟ್ ಜಾಬ್ ಹೊಂದಿರ್ತಾರೆ ಒಬ್ಬೊಬ್ಬರು, ಅವ್ರದ್ದು ಕೂಡ ರದ್ದು ಮಾಡ್ತಾ ಇದ್ದಾರೆ. ಮನೆ ಕಟ್ಸ್ಕೊಂಡಿರ್ತಾರೆ, ಅವ್ರದ್ದು ಕೂಡ ರದ್ದು ಮಾಡ್ತಾ ಇದ್ದಾರೆ. ಭೂಮಿ ಒಂದು ಹೊಲಗಳನ್ನು ಹೊಂದಿರ್ತಾರೆ, ಸೊ ಅವ್ರದ್ದು ಕೂಡ ರದ್ದು ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಸಾಕಷ್ಟು ಒಂದು ರೂಲ್ಸ್ಗಳನ್ನು ಒಂದು ಮುಂದ್ಗಡೆ ಇಟ್ಕೊಂಡು ಆಹಾರ ಇಲಾಖೆ ರದ್ದು ಮಾಡ್ತಾ ಇರುವಂಥದ್ದು. ಅದರಲ್ಲಿ ನಿಮ್ಮ ಹೆಸರು ಕೂಡ ಆಗಿದ್ರೆ ನಿಮ್ಮನ್ನು ಕೂಡ ರದ್ದು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಪ್ರತಿ ದಿನಾನೂ ಕೂಡ ಪ್ರತಿ ವಾರದಲ್ಲಿ ಒಂದು ದಿನ ಆದರೂ ಚೆಕ್ ಮಾಡ್ಕೋತಾ ಇರಿ ಅಂತ ನಾನು ಹೇಳಿಕೆ ಯಾಕೆ ಹೇಳ್ತಾ ಇರ್ತೀನಿ, ಸೊ ಇದಕ್ಕೆ ಹೇಳ್ತಾ ಇರ್ತೀನಿ. ನಿನ್ನೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನು. ಸೊ ಬೇಕಾದರೆ 20 ನಿಮಿಷದ ಒಂದು ವಿಡಿಯೋ ಆಗಿರುತ್ತೆ. ಸೊ ಅಲ್ಲಿ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ನೋಡ್ಕೋಬೋದು. ಸೊ ಹಾಗಾದರೆ ಈಗ ಈ ಒಂದು ಅಮೌಂಟ್ ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಾ ಇದ್ರಲ್ಲ, ಸೊ ಈಗಾಗಲೇ ನಾನು ಹೇಳಿದ್ದೀನಿ ನಿಮಗೆ, ಈ ಒಂದು ವಾರದ ಒಳಗಾಗಿ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗಲಿಕ್ಕೆ ಬರುತ್ತೆ. ಈಗಾಗಲೇ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ, ಆದರೆ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ. ಸ್ಪೀಡಾಗಿ ಯಾವಾಗ ಜಮಾ ಆಗುತ್ತೆ ಅಂದರೆ ಇನ್ನು ಒಂದು ವಾರದಲ್ಲಿ ಜಮಾ ಆಗುತ್ತೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು ಸಚಿವೆ Laxmi hebbalkar ಮೇಡಮ್ ಅವರು. ಸೊ ಅದೇ ರೀತಿಯಾಗಿ ಅನ್ನಭಾಗ್ಯದಲ್ಲಿಯೂ ಕೂಡ ಸಾಕಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ರು. ಇಲ್ಲಿ ನೋಡಿ ವೀಕ್ಷಕರೇ, ಸೊ ಒಂದು ಅನ್ನಭಾಗ್ಯ ಯೋಜನೆ ಇನ್ನೇನು ಸೆಪ್ಟೆಂಬರಲ್ಲಿ ಅಮೌಂಟ್ ನಿಮ್ಗೆ ಎಲ್ಲರಿಗೂ ಕೂಡ ಈ ಒಂದು ಪದಾರ್ಥಗಳು ಸಿಗ್ಲಿಕ್ಕೆ ಪ್ರಾರಂಭಿಸ್ತವೆ. ಸೊ ಆದರೆ ನಮ್ಮ ಬೆಳಗಾವಿ ಜಿಲ್ಲೆಗೆ ಬರುತ್ತೆ ಅಂತಾನೂ ಕೂಡ ಹೇಳಿಕ್ ಬರಲ್ಲ. ಯಾಕಂದರೆ ಯಾವ್ಯಾವ ಜಿಲ್ಲೆಗಳಿಗೆ ಒಂದೇ ಒಂದು ತಿಂಗಳಲ್ಲಿನೇ ಎಲ್ಲ ಜಿಲ್ಲೆಗಳಿಗೆ ಕಳಿಸ್ತಾರಿಲ್ವೋ ಅನ್ನುವಂಥದ್ದು ಡೌಟ್ ಇದೆ. ಯಾಕಂದರೆ ಎಲ್ಲ ಕಡೆನೂ ಸಪ್ಲೈ ಮಾಡಲಿಕ್ಕೆ ಟೈಮ್ ತಗೊಳುತ್ತೆ. ಸೊ ಎಲ್ಲ ಕಡೆ ಸಪ್ಲೈ ಮಾಡ್ತಾರೋ ಇಲ್ವೋ ಬೇಗ ಬೇಗ ಅನ್ನೋದೇ ಡೌಟು. ಸೊ ಒಂದನೇ ತಿಂಗಳು ಸಿಗಲಿಲ್ಲ ಅಂದರೆ ಎರಡನೇ ತಿಂಗಳು ಡೆಫಿನೆಟ್ಲಿ ಸಿಗುತ್ತೆ. ಸೊ 100% ಸಿಗುತ್ತೆ. ಸೊ ವೇಟ್ ಮಾಡಿ, ಮತ್ತೇನಿಲ್ಲ. ಒಂದನೇ ತಿಂಗಳೇನಿದೆಯಲ್ಲ ಅಕ್ಕಿ ಮಾತ್ರ ತೆಗೆದುಕೊಂಡು ಬರಬೇಕಾಗತ್ತೆ. ಸೊ ಅಂಥ ಒಂದು ಯಾವ್ಯಾವ ಜಿಲ್ಲೆಗಳಿಗೆ ಈ ಒಂದು ಐಟಮ್ಸ್ಗಳನ್ನು ಕಳಿಸ್ಲಿಕ್ಕಾಗಲ್ಲ ನೋಡಿ, ಸೊ ಅಂತಹ ಜಿಲ್ಲೆಗಳಲ್ಲಿ 10 kg ಅಕ್ಕಿ ಕೊಡುವಂತಹ ಕೆಲಸವನ್ನು ಸರ್ಕಾರ ಮಾಡಿದ್ರೆ ಒಳ್ಳೆಯದು, ನನ್ನ ಅಭಿಪ್ರಾಯ ಇದು. ಈ ಒಂದು ತಿಂಗಳು ಮಾತ್ರ. ಸೊ ಈ ಒಂದು ಐಟಮ್ಸ್ಗಳನ್ನು ಯಾವ್ಯಾವ ಜಿಲ್ಲೆಗಳಲ್ಲಿ ಒಂದನೇ ತಿಂಗಳು ಕೊಡ್ಲಿಕ್ಕಾಗಲ್ಲ, ಯಾಕಂದರೆ ಸಪ್ಲೈ ಮಾಡ್ಲಿಕ್ಕಾಗಲ್ಲ, ಅಕ್ಕಿ ಅಂತೂ ಸ್ಟಾಕ್ ಇರುತ್ತೆ. ಸೊ ಒಂದು ಅಕ್ಕಿಯನ್ನೇ 10 kg ಕೊಟ್ಬಿಟ್ಟು ಸೊ ಐಟಮ್ಸ್ಗಳನ್ನು ಕೊಡಲಿಲ್ಲಪ್ಪ ಅಂದರೆ ಮುಂದಿನ ತಿಂಗಳು ಏನ ಒಂದು ಸಪ್ಲೈ ಮಾಡ್ತಾರಲ್ಲ, ಸೊ ಅವಾಗ ಅಕ್ಕಿ ಮತ್ತು ಐಟಮ್ಸ್ಗಳನ್ನು ಕೊಟ್ಟಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋಂಥದ್ದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಅಕ್ಕಿಯಲ್ಲಿ ಹಣ ಕೊಡೋದು ತೆಗೆದು ಹಾಕಿಬಿಟ್ಟು ಪದಾರ್ಥಗಳನ್ನ ಕೊಡ್ತಾ ಇದ್ರೆ ಸೊ ಈ ಒಂದು ಮಾಹಿತಿ ಒಳ್ಳೆಯದಾ, ಈ ಒಂದು ನಿರ್ಧಾರ ಒಳ್ಳೆಯದಾ ಅನ್ನುವಂಥದ್ದನ್ನು ಬೇಗನೆ ಕಮೆಂಟ್ ಮುಖಾಂತರ ತಿಳಿಸಿ ವೀಕ್ಷಕರೇ. ಸೊ ಇಷ್ಟಂತೂ ಮಾಹಿತಿ ಇತ್ತು, ನಿಮಗೆ ಕ್ಲಾರಿಫೈ ಸಿಕ್ಕಿದೆ ಅಂತ ಅನ್ಕೋತೇನೆ. ಇದು ಒಂದು 13ನೇ ಕಂತಿನ ಹಣ ಅಂತೂ ಗಣೇಶ ಒಂದು ಚತುರ್ಥಿ ನಂತರವೇ ಹಣ ಬಿಡುಗಡೆ ಮಾಡ್ತಾರೆ. 12ನೇ ಕಂತಿನ ಹಣ ಈಗಾಗಲೇ ರಿಲೀಸ್ ಆಗ್ತಾ ಇರುವಂಥದ್ದು, ಬಿಡುಗಡೆ ಎಲ್ಲರಿಗೂ ಕೂಡ ಜಮಾ ಆಗ್ತಾ ಇರುವಂಥದ್ದು ವೀಕ್ಷಕರೇ. ಸಾಕಷ್ಟು ಮಹಿಳಾ ಫಲಾನುಭವಿಗಳು ಕೂಡ ಕಮೆಂಟ್ ಮಾಡಿದರೆ ಬರ್ತಾ ಇದೆ ಅಂತ. ಸೊ ಅದರಲ್ಲಿ ಹೆಚ್ಚಿನ ಫಲಾನುಭವಿಗಳಂತೂ ಕಮೆಂಟ್ ಮಾಡಿಲ್ಲ, ಹೆಚ್ಚಿನ ಫಲಾನುಭವಿಗಳು ಬಂದಿಲ್ಲ ಅಂತಲೇ ಮಾಡಿದ್ದಾರೆ. ಸೊ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಆದರೆ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿರುವಂಥದ್ದು. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.